Hello guys, welcome to my vlog. ನಾವೀಗ ಕಾಫಿ ನಾಡು ಚಿಕ್ಕಮಂಗ್ಳೂರಲ್ಲಿದ್ದೇವೆ. ಹಾಗೆ ಈಗ ನೋಡಿ, ಇವತ್ತು ಫುಲ್ ಈಗ ರೈನಿ ವೆದರ್ ಉಂಟು. ಹಾಗೆ ಎಲ್ಲ ಇಲ್ಲಿ ಬರ್ತಾರೆ ಊರು ಊರಿಂದ, ಹೊರಗಡೆಯಿಂದೆಲ್ಲ ಟೂರಿಸಮ್ ಹೈಯೆಸ್ಟ್ ಬರ್ತಾರೆ ಈ ಸರ್ತಿ ಚಿಕ್ಕಮಗಳೂರು ಎಂಜಾಯ್ ಮಾಡುವ ಅಂತ. ಇಲ್ಲೇ ಮುಳ್ಳಂಗಿರಿ ಅಂತ ಪ್ಲೇಸ್, ಮುಳ್ಳಂಗಿರಿ ಮತ್ತೆ ದತ್ತಪೀಠ ಎಲ್ಲ ಇದೆ. ನಾನು ತೋರಿಸು ನಿಮಗೆ. ಫುಲ್ ಕ್ಲೌಡಿ ವೆದರ್ ಈಗ ಚಂದ ಉಂಟು. ಅಲ್ಲಿ ಯಾವ ರೀತಿ ಎಲ್ಲ ಉಂಟು ತೋರಿಸು ನಿಮಗೆ. ಬನ್ನಿ ಹೋಗುವ. ನೋಡಿ ಗೈಸ್, ಚಿಕ್ಕಮಗಳೂರು ಸಿಟಿಯಲ್ಲಿ ನೋಡಿ ಯಾವ ರೀತಿ ವೆದರ್ ಇದೆ ಅಂತ. ಫುಲ್ ಕ್ಲೌಡಿ ವೆದರ್ ಉಂಟು. ಹಾಗೆ ಅಲ್ಲಿ ಬೆಟ್ಟದ ಹತ್ರ ಹೋಗುವ, ಅಲ್ಲಿ ತುಂಬಾ ಚೆನ್ನಾಗಿರ್ಬೋದು ಇನ್ನೂ ಸಹ. ನೋಡಿ ಗೈಸ್, ಈಗ ನಾವು ಹೋಗ್ತಿದ್ದೇವೆ. ನೋಡಿ, ಅಲ್ಲಿ ಮುಂದ್ಗಡೆ ಕಾಣ್ತಿರೋದು ಗಿರಿ. ನೋಡಿ, ಫುಲ್ ಕ್ಲೌಡಿ, ಕಾಣ್ತಾ ಇಲ್ಲ ಸರಿ. ಈಗ ಹೋಗುವ, ಯಾವ ರೀತಿ ಎಲ್ಲ ಉಂಟು ನೋಡುವ ಬನ್ನಿ. ನೋಡಿ, ಚಿಕ್ಕಮಗಳೂರು ಸಿಟಿಗೆ ನಾವು ಎಂಡ್ ಆದ್ವಿ. ಇನ್ನೇನಿದು ನೆಕ್ಸ್ಟ್ ಸಿಗ್ತಿರೋದು ನಮಗೆ ಈ ಗಿರಿ. ಗಿರಿ ನೆಕ್ಸ್ಟ್ ಟೂರಿಸಂ ಪ್ಲೇಸ್ ಎಲ್ಲ ನೆಕ್ಸ್ಟ್ ಸಿಗ್ತದೆ ನೋಡಿ ನಮಗೆ. ಶಿವಮೊಗ್ಗ ಹೋಗ್ತದೆ ಸ್ಟ್ರೈಟ್ ಹೋದ್ರೆ ಅಲ್ಲ ರೋಡು? ಸ್ಟ್ರೈಟ್ ಹೋದ್ರೆ ಶಿವಮೊಗ್ಗ ಹೋಗ್ತದೆ ಅಲ್ಲ ರೋಡು?
ಹಾ, ತರೀಕೆರೆ. ತರೀಕೆರೆ ಹೋಗುತ್ತೆ.
ತರೀಕೆರೆ ನೋಡಿ, ಅಲ್ಲಿಂದ ಶಿವಮೊಗ್ಗ.
ತರೀಕೆರೆ, ಅಲ್ಲಿಂದ ಶಿವಮೊಗ್ಗ.
ನೋಡಿ ಗೈಸ್, ಇಲ್ಲಿ ಚಿಕ್ಕಮಗಳೂರಲ್ಲಿ ಕುದುರೆ ಉಂಟು ನೋಡಿ.
ಮೂರ್ನಾಲ್ಕು ದಿವಸ ಆಗುತ್ತೆ.
ನೋಡಿ ಗೈಸ್, ಚಿಕ್ಕಮಗಳೂರಲ್ಲಿ ಒಂದು ಸಿರಿ ಕೆಫೆ ಅಂತ ಫೇಮಸ್ ಕೆಫೆ ಇದೆ ನೋಡಿ. ನಾವು ಬಂದ್ವಿ ಅಲ್ಲಿ ಈಗ ನೋಡಿ. ಲಾಸ್ಟ್ ಟೈಮ್ ಹೋಗಿದ್ವಿ ಸಿರಿ ಕೆಫೆ ನೋಡಿ. ಅಲ್ಲಿ ನಾವು ಬರ್ಬೇಕಾದ್ರೆ ಕುದುರೆ ಎಲ್ಲ ನೋಡಿದ್ವಿಲ್ಲ, ಅದರಲ್ಲಿ ಇಲ್ಲಿ ಸ್ವಲ್ಪ ಸವಾರಿ ಎಲ್ಲ ಮಾಡಿಸ್ತಾರೆ ನೋಡಿ ಯಾವ ರೀತಿ ಇದೆ ಅಂತ. ಆಮೇಲೆ ಹತ್ರ ಹೋಗಿ ತೋರಿಸ್ತೇವೆ ಬರ್ಬೇಕಾದ್ರೆ. ಇವಾಗ ಜಸ್ಟ್ ಹೊರಗಿಂದ ವ್ಯೂ ಮಾಡಿಸ್ತೇವೆ ನೋಡಿ ಸಿರಿ ಕೆಫೆ. ನೋಡಿ, ನಾವೀಗ ಎಂಟ್ರಿ ಆಗ್ತಿದ್ದೇವೆ. ಬೋರ್ಡ್ ಹಾಕಿದೆ ನೋಡಿ, ಶೀತಲನಗಿರಿ ಹನ್ನೊಂದು ಕಿಲೋಮೀಟರ್, ಮುಳ್ಳಂಗಿರಿ, ದತ್ತಪೀಠ, ಸುಮಾರು ನಾಲ್ಕೈದು ಟೂರಿಸ್ಟ್ ಪ್ಲೇಸ್ ಉಂಟು ನೋಡಿ ಇಲ್ಲಿ ಹೋಗುದು. ಅಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಟಿಕೆಟ್ ತಗೊಳ್ಳಿಕ್ಕಿದೆಯಾ?
ಹೌದು,
ಎಷ್ಟು ರೂಪಾಯಿ ಟಿಕೆಟ್?
ಇಪ್ಪತ್ತು ರೂಪಾಯಿ ಟಿಕೆಟ್.
ನೋಡಿ, ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡು ನಾವು ಮೇಲ್ಗಡೆ ಹೋಗ್ಬೇಕು ಈಗ. ಟೂರಿಸ್ಟ್ ಪ್ಲೇಸ್ ಇದೆ ಅಲ್ಲ?
ಹೌದು
ಟಿಕೆಟ್ ತಗೊಳ್ಳಿಲ್ಲ, ಲೋಕಲ್ಸ್ಗೆ ಟಿಕೆಟ್ಸ್ ಇಲ್ಲ ಅಂತೆ, ಫ್ರೀ ಅಂತೆ. ಹಾಗೆ ನಾವೀಗ ಲೋಕಲ್ಸ್ ಅಲ್ಲ, ಹಾಗೆ ನಮಗೆ ಟಿಕೆಟ್ ಇಲ್ಲದ್ರೆ ಟೂರಿಸ್ಟ್ಗೆಲ್ಲ ಇಪ್ಪತ್ತು ರೂಪಾಯಿ ತಗೊಳ್ತಾರೆ ಅಲ್ಲ? ಎಲ್ಲ ಟ್ವೆಂಟಿ ರುಪೀಸಾ ಫೋರ್ ವೀಲ್ ಟೂ ವೀಲ್ ಎಲ್ಲ?
ಹೌದು ಹೌದೌದು, ಎಲ್ಲದಕ್ಕೂ.
ಹಾಗೆ ನೋಡಿ, ಕಾಫಿ ಎಸ್ಟೇಟ್ ಸ್ಟಾರ್ಟ್ ಆಯ್ತು. ಹಾಗೆ ಹೋಗ್ತಾ ಹೋಗುವ, ತೋರಿಸುವ ನಿಮಗೆ ಯಾವ ರೀತಿ ಉಂಟು ವೆದರ್. ಫುಲ್ ಕೋಲ್ಡ್ ಆಗಿದೆ ವೆದರ್. ನೀವು ಸಹ ಬನ್ನಿ, ವಿಸಿಟ್ ಮಾಡಿ ಈ ಟೈಮಲ್ಲಿ, ಒಳ್ಳೆ ಒಳ್ಳೆ ಪ್ಲೇಸ್.
ನೋಡಿ, ಎಸ್ಟೇಟ್ ಎಲ್ಲ ಸ್ಟಾರ್ಟ್ ಆಯ್ತು. ತಿಪ್ಪನಹಳ್ಳಿ ಎಸ್ಟೇಟ್ ಅಂತ ನೋಡಿ, ಇದು ದೊಡ್ಡ ಎಸ್ಟೇಟ್. ಎಷ್ಟು ಎಕರೆ ಇದೆ ಅಣ್ಣ ಇದು?
ಐನೂರು ಎಕರೆ ಇದೆ.
ನೋಡಿ, ಐನೂರು ಎಕರೆ ಇದೆ ಎಸ್ಟೇಟ್, ತಿಪ್ಪನಹಳ್ಳಿ ಎಸ್ಟೇಟ್. ಹಾಗೆ ತುಂಬಾ ಎಸ್ಟೇಟ್ ಇದೆಯಾ ಹೋಗ್ಬೇಕಾದ್ರೆ?
ಹ್ಮ್ ತುಂಬಾ ಸಿಗುತ್ತೆ, ತುಂಬಾ ಸಿಗುತ್ತೆ.
ದಾರಿಯಲ್ಲಿ ತುಂಬಾ ಸಿಗುತ್ತಲ್ಲ. ಅವರೆಲ್ಲ ಓನರ್ಸ್ ಇಲ್ಲೇ ಇದ್ದಾರಾ ಅಲ್ಲ?
ಇಲ್ಲ, ಇಲ್ಲಿ ಟಾಟಾ ಅವ್ರು ಜಾಸ್ತಿ ಇದೆ, ಟಾಟಾ ಗ್ರೂಪಿನ ಜಾಸ್ತಿ ಇದೆ.
ಟಾಟಾ ನೋಡಿ, ಟಾಟಾ ಗ್ರೂಪ್ ಗ್ರೂಪ್ ಅವ್ರದ್ದು ತುಂಬಾ ಇದೆ ಅಂತೆ ಎಸ್ಟೇಟ್.
ಮತ್ತೆ ಬೇರೆಯವರೆಲ್ಲ ಅದೇ.
ಫುಲ್ ನೋಡಿ ಸಿಲ್ವರ್ ಮರ, ಇದರಲ್ಲಿ ಪೆಪ್ಪರ್ ಹಾಕಿದ್ದಾರೆ, ಮತ್ತೆ ಕೆಳಗಡೆ ಕಾಫಿ. ನೋಡಿ ಫುಲ್ ವೆದರೇ ಚೇಂಜ್ ಆಯ್ತು ಗೈಸ್. ನೋಡಿ ಮೇಲ್ಗಡೆ ಹತ್ತಾ ಇದ್ದೇವೆ. ಈಗ ಫಸ್ಟ್ ನಮಗೆ ಸೀತಾರಾಮಗಿರಿ ಸಿಗ್ತದೆ, ನೆಕ್ಸ್ಟ್ ಮುಳ್ಳಂಗಿರಿ ಸಿಗ್ತದೆ. ಹಾಗೆ ನಾವು ಫಸ್ಟ್ ಈಗ ಮುಳ್ಳಂಗಿರಿ ಹೋಗ್ಬೇಕಂತ ಇದ್ದೇವೆ. ನೋಡುವ ಅಲ್ಲಿ ಯಾವ ರೀತಿ ಎಲ್ಲ ಇದೆ ಅಂತ. ನೋಡಿ ಇದು ಜಂಕ್ಷನ್. ನಾವು ಯಾವ ಯಾವ ಕಡೆ ಹೋಗ್ಬೇಕಣ್ಣ? ನಾವು ಈ ಕಡೆ ಹೋಗ್ಬೇಕಲ್ಲ, ಸೀತಾರಾಮಗಿರಿ ಮುಳ್ಳಂಗಿರಿ ಈ ಕಡೆ ಅಲ್ಲ.
ಈ ಕಡೆ ಹೋಗ್ಬೇಕು. ಹೌದು, ಈ ಕಡೆ ಹೋದ್ರೆ ದತ್ತಪೀಠ ಸಿಗುತ್ತೆ.
ಓ, ಆ ಕಡೆ ದತ್ತಪೀಠ ನೋಡಿ, ಆ ಕಡೆ ದತ್ತಪೀಠ ಆಗುತ್ತೆ ರೋಡು.
ದತ್ತಪೀಠ ಮತ್ತೆ ಕೆಮ್ಮಣ್ಣುಗುಂಡಿ ಹಾ, ಆ ಕಡೆ ಹೋಗ್ಬೇಕು.
ಕೆಮನ್ಗೊಂಡಿ ಆ ಕಡೆ ಹೋಗುದು. ಆಗ ನಾವು ಫಸ್ಟ್ ಈ ಕಡೆ ಹೋಗುವಲ್ಲ.
ಫಸ್ಟ್ ಇಲ್ಲೇ ಹೋಗೋಣ.
ನೋಡಿ ಇಲ್ಲಿ ಹೋಗುವ. ಗೈಸ್, ಇಲ್ಲಿ ವೆದರ್ ನೋಡಿ ಯಾವ ರೀತಿ ಇದೆ ಅಂತ. ನಂಗಂತೂ ಆಗ್ತಾನೆ ಇಲ್ಲ, ಎಲ್ಲ ಕಾಶ್ಮೀರಕ್ಕೆ ಬಂತರ ಆಗ್ತಿದೆ, ಆ ತರ ಚಳಿ ಇದೆ ನೋಡಿ. ಯಾವಾಗ್ಲೂ ಇಲ್ಲಿ ಕೆಳಗಡೆ ನಮ್ಗೆ ಸಿಟಿ ಕಾಣ್ತಾ ಇತ್ತು ನೋಡಿ, ಇವಾಗ ಕಾಣಿಸೋದೇ ಇಲ್ಲ, ಆ ತರ ಇದೆ. ಫುಲ್ ಕ್ಲೌಡಿ ಇದೆ. ಹಾಗೆ ಮೇಲ್ಗಡೆ ಹೋಗು ಹೋಗ್ತಿದ್ದೇವೆ. ಫುಲ್ ಆಗ್ತಾ ಇಲ್ಲ, ಚಳಿ ಆಗ್ತಿದೆ. ನಾನು ಬೇರೆ ಕ್ಯಾಪ್ ಗೀಪ್ ಮಂಕಿ ಕ್ಯಾಪ್ ಯಾವ್ದು ತಗೊಂಡ್ ಬರ್ಲಿಲ್ಲ. ಹಾಗೆ ಈಗ ಹೋಗುವ, ಮೇಲೆ ಇನ್ನೂ ಚಳಿ ಇರ್ಬೋದು. ನೋಡಿ ಈಗ ನಾವು ಜಂಕ್ಷನ್ ಇದ್ದೇವೆ. ಈ ಕಡೆ ಹೋದ್ರೆ ತ್ರಿವಿಕ್ ರೆಸಾರ್ಟ್ ನೋಡಿ, ಈ ಕಡೆ ಸೀತಾರಾಮಗಿರಿ ಹಾಗೂ ಮುಳ್ಳಂಗಿರಿ ಒಂದು ಮೂರು ಕಿಲೋಮೀಟರ್ ಇದೆ ಮುಳ್ಳಂಗಿರಿಗೆ, ಸೀತಾರಾಮಗಿರಿ ಒಂದು ಕಿಲೋಮೀಟರ್. ಹೋಗುವ ಅಣ್ಣ, ತೋರಿಸುವ ಮೇಲೆ. ನೋಡಿ ಇಲ್ಲಿ ಇದ್ಯಾವುದು ಗೇಟ್ ನಲ್ಲ, ಹೋಮ್ ಸ್ಟೇ ಇದೆ ನೋಡಿ.
ಇದು home stay,
ಫುಲ್ ಹೋಮ್ ಸ್ಟೇಸ್ ಇದೆ ನಿಮಗೆ ಆನ್ the way. ಇಲ್ಲಿ ಬರ್ಬೇಕಾದ್ರೆ ತುಂಬಾ ಹೋಮ್ ಸ್ಟೇ ಸಿಗ್ತದೆ. ಹಾಗೆ ತುಂಬಾ ಬೇಜಾನ್ ಹೋಮ್ ಸ್ಟೇ ಇದೆ ಎಲ್ಲ, ಬೇರೆ ಬೇರೆ ಎಸ್ಟೇಟ್ ಓನರ್ಸ್ ಇದು ಬೇರೆ ಬೇರೆ ಹೋಮ್ ಸ್ಟೇಗಳಿದೆ, resort ಎಲ್ಲ ಇದೆ.
home stay resort,
ಹಾಗೆ ನೋಡಿ ಇಲ್ಲಿ ಬೈ ವಾಕ್ಸ್ ಇಲ್ಲಿ ಹೋಗ್ಬೋದು. ಇಲ್ಲಿ ಸ್ಟೆಪ್ಸ್ ಇದೆ. ನಾವು ಸ್ಕೂಟಿಯಲ್ಲಿ ಹೋಗ್ತಿದ್ದೇವೆ. ಇಲ್ಲಿ ಆಗ್ತಿಲ್ಲ, ಹೆವಿ ಚಳಿ ಇದೆ ಇವಾಗ. ನೋಡಿ ಗೈಸ್, ನಾವು ಸೀತಾರಾಮಗಿರಿ ರೀಚ್ ಆದ್ವಿ, ಬಟ್ ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಬರೀ ವೆಹಿಕಲ್ಸ್ ಮಾತ್ರ ಕಾಣಿಸ್ತಿದೆ ನೋಡಿ. ನೋಡಿ ಇದೇ ಟೆಂಪಲ್. ಯಾವ ಟೆಂಪಲ್ ಅಣ್ಣ ಇದು?
ಶಿವನ್ ದೇವಸ್ಥಾನ.
ಶಿವನ ದೇವಸ್ಥಾನ ನೋಡಿ. ನೋಡಿ ಇಲ್ಲಿ ರೈನ್ ಕೋಟ್ಸ್ ಎಲ್ಲ ಮಾರ್ತಾ ಇದ್ದಾರೆ, ರೈನ್ ಕೋಟ್ಸ್ ಹಾಗೂ ಕ್ಯಾಪ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ಆ ರೀತಿ ಮಳೆ ಸಹ ಬರ್ತಾ ಇದೆ, ಚಳಿ ಸಹ ಇದೆ. ನೋಡಿ ಇಲ್ಲಿ ಫ್ರಂಟ್ ಶಿವನ ಸ್ಟ್ಯಾಚು ಇದೆ, ಶಿವದೇವರದು.
ಬಿಡಲ್ವಾ? ನೋಡಿ, ಇದೇ ರೂಟ್ ನಮ್ಗೆ ಮುಳ್ಳಂಗಿರಿ ಹೋಗ್ಲಿಕ್ಕೆ ಮೋಸ್ಟ್ಲಿ. ನೋಡಿ ಗೈಸ್, ಇಲ್ಲಿ ಬಿಡ್ತಾ ಇಲ್ಲ, ಅವರ ವೆಹಿಕಲ್ ಥ್ರೂ ಹೋಗ್ಬೇಕಂತೆ. ಅವ್ರದ್ದೇ ಜೀಪ್ಸ್ ಎಲ್ಲ ಇದೆ, ಅದು ಅದು ಥ್ರೂ ಹೋಗ್ಬೇಕು. ಹಾಗೆ
ಲೋಕಲ್ ಜೀಪಲ್ಲಿ ಹೋಗ್ಬೇಕು.
ನೋಡಿ, ಇಲ್ಲಿಂದ ಮೇಲ್ಗಡೆ ಹೋದ್ರೆ ಮುಳ್ಳಂಗಿರಿ, ಇದು ಸೀತಲನ್ಪಾಳ್ಯ ನೋಡಿ ದೇವಸ್ಥಾನ ಇದೆ. ಇಲ್ಲಿ ಈಗ ಇಲ್ಲಾಂದ್ರೆ ಮಾಮೂಲು ಟೈಮಲ್ಲಿ ಬಿಡ್ತಾರಣ್ಣ ಹೋಗ್ಲಿಕ್ಕೆ?
ಬಿಡ್ತಾರೆ.
ಹ್ಮ್
ಈಗ ಅಲ್ಲಿ ಏನೋ ಸ್ವಲ್ಪ ಈ ತುಂಬಾ ಮಳೆ ಬರ್ತಿದೆಯಲ್ಲ, ಸ್ವಲ್ಪ ಮಣ್ಣು ಕುಸ್ದಂಗಾಗಿದೆ.
ಹಾ ಅದಕ್ಕೆ ರಿಸ್ಕ್ ಯಾಕೆ ಅಂತ ಜೀಪ್ ಥ್ರೂ ಅಲ್ಲಿ ಹೋಗ್ಬೇಕು, ಬಿಡ್ತಾರೆ ನೋಡಿ.
ಮತ್ತೆ ಜೀಪಲ್ಲಿ ಜೀಪ್ ಜೀಪಲ್ಲಿ.
ನಾವು ಮೇಲ್ಗಡೆ ಹೋದ್ರು ಪ್ರಯೋಜನ ಏನಿಲ್ಲ, ಎಲ್ಲ ಸೇಮ್ ಇದೆ ವೆದರ್. ಇಲ್ಲೇ ಆಗ್ತಿಲ್ಲ ನೋಡಿ, ಫುಲ್ ಗಾಳಿ ಬರ್ತಿದೆ, ಮಳೆ ಬರ್ತಿದೆ, ಮಿಸ್ಟಲ್ಲಿ ಕಾಣ್ತಾ ಇಲ್ಲ ಏನೇನು ಸಹ. ಈಗ ಮೇಲ್ಗಡೆ ಹೋದ್ರು ಸಹ ನಮ್ಗೆ ಏನು ಕಾಣಿಸಲ್ಲ. ಈಗ ನಾವು ಇಲ್ಲಿ ರಿಟರ್ನ್ ಹೋಗ್ತೇವೆ, ಇಲ್ಲಿ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿ. ನೋಡಿ, ಇಲ್ಲೇ ಫುಲ್ ಮಿಸ್ಟ್ ಇದೆ, ಏನು ಕಾಣಿಸಲ್ಲ, ಹೆವಿ ಗಾಳಿ ಬರ್ತಿದೆ. ಕೋಟ್ ಹಾಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಹೆವಿ ಗಾಳಿ ಬರ್ತಾ ಇದೆ. ಈಗ ಪುನಃ ರಿಟರ್ನ್ ಹೋಗ್ತಿದ್ದೇವೆ ಸಿಟಿ ಕಡೆ. ನಾವು ಮೇಲ್ಗಡೆ ಹೋದ್ರು ನಮ್ಗೆ ಏನು ಯೂಸ್ ಇಲ್ಲ, ಏನು ನಿಮ್ಗೆ ತೋರ್ಸಕ್ಕಾಗಲ್ಲ, ಫುಲ್ ಮಿಸ್ಟಲ್ಲಿ ಏನು ಕಾಣಿಸಲ್ಲ. ಹಾಗೆ ಇಲ್ಲಿ ಬಂದು ನೀವು ಎಂಜಾಯ್ ಮಾಡಬೇಕು. ಮೊಬೈಲಲ್ಲಿ ನಿಮಗೆ ವಿಡಿಯೋದಲ್ಲಿ ನೋಡಿದ್ರೆ ಅಷ್ಟು ಎಂಜಾಯ್ಮೆಂಟ್ ಸಿಗಲ್ಲ, ಇಲ್ಲಿ ಬಂದು ಎಂಜಾಯ್ಮೆಂಟ್ ಮಾಡಬೇಕು. ಫುಲ್ ವೆದರ್ ಸಖತ್ತಾಗಿದೆ ಈ ಟೈಮಲ್ಲಿ. ಗೈಸ್, ಈ ವ್ಲಾಗ್ ಎಂಡ್ ಮಾಡೋ ಟೈಮ್ ಅಂತು. ಹಾಗೆ ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಇತ್ತು, ನೀವು ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಕ್ಲೈಮೇಟ್ ಯಾವ ರೀತಿ ಇತ್ತು. ಫುಲ್ ಮಳೆ, ಫುಲ್ ನೋಡಿ ಒದ್ದೆ ಆಗಿದ್ದೇನೆ.
ಓ ದೇವ್ರೇ, ಹೀಗಾಗಿದ್ಯಾ?
ಹಾಗೆ ಇವಾಗ ನೋಡಿ ನಮ್ಮ ತಂಗಿಯವರು ಬಂದರು ಬೆಳಿಗ್ಗೆ. ನನಗೆ ಅವ್ರು ಹೇಳ್ ಹೇಳಲಿಕ್ಕೆ ಮುಂಚೆ ನಾನು ಹೋಗಿದ್ದೇನೆ, ಹಾಗೆ ಅವರು ನಿದ್ದೆಯಲ್ಲಿದ್ದರು. ಹಾಗೆ ನೀವು ಅಲ್ಲಿ ಬಂದು ಅಲ್ಲ ಯಾವ ರೀತಿ ಫುಲ್ ರೈನಿ ಮಳೆ, ಫುಲ್ ಮಳೆ ನೋಡಿ ಒದ್ದೆ ಆಗಿದ್ದೇನೆ. ಹಾಗೆ ನೀವು ಇಲ್ಲಿ ಬಂದೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಯಾವ ರೀತಿ ಉಂಟು ಮುಳ್ಳಂಗಿರಿ. ಮತ್ತೆ ನಾವು ದತ್ತಪೀಠಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಹೋಗಿ ಆಗ್ಲಿಲ್ಲ, ಆ ಥರ ಮಳೆ ಇತ್ತು, ಕಾರೇ ಬೇಕಷ್ಟೇ. ಹಾಗೆ ನಾವು ಹೋಗ್ಲಿಲ್ಲ, ತುಂಬ ಮಳೆ ಇತ್ತು. ಹಾಗೆ ಅಲ್ಲಿ ಹೋದ್ರು ಸಹ ನಿಮಗೆ ಏನು ಏನು ಕಾಣಿಸಲ್ಲ, ಫುಲ್ ವೆದರ್ ಸಹ ಅದೇ ರೀತಿ ಉಂಟು, ಫಾಗಿ ವೆದರ್. ಹಾಗೆ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ತುಂಬ ರೆಡ್ ಅಲರ್ಟ್ ಬೇರೆ ಇವತ್ತು, ಹಾಗೆ ತುಂಬ ಮಳೆ ಇದೆ. ಹಾಗೆ ಎಷ್ಟಾಗಿದೆ ಅಷ್ಟು ತೋರಿಸ ತೋರಿಸ್ತೇನೆ ನಾನು. ಹಾಗೆ ವ್ಲಾಗ್ ಎಂಡ್ ಮಾಡು. ಎಲ್ಲರಿಗೆ ಬಾಯ್.
ಬಾಯ್ ಬಾಯ್, ಸಬ್ಸ್ಕ್ರೈಬ್ ಮಾಡಿ.